ನೀವು ಸಂಜೆಯ ವೇಳೆ JP Park ಬಳಿ ಉತ್ತಮ ಚಾಟ್ಗಳೊಂದಿಗೆ ಉತ್ತಮ ಸಮಯವನ್ನು ಕಳೆಯಲು ಬಯಸಿದರೆ, ನೀವು ಚೌಡೇಶ್ವರಿ ಚಾಟ್ಸ್ಗೆ ಬರಬೇಕು. ಇದು ಚೌಡೇಶ್ವರಿ ಬಸ್ ನಿಲ್ದಾಣದ ವೃತ್ತದ ಹತ್ತಿರದಲ್ಲಿದೆ. ಈ ಚಾಟ್ಸ್ ಕಾರ್ಟ್ 17 ವರ್ಷ ಹಳೆಯದು. ಇದು ಪ್ರತಿದಿನ ಸಂಜೆ 5ರಿಂದ ತೆರೆದಿರುತ್ತದೆ ಮತ್ತು ರಾತ್ರಿ 10 ಗಂಟೆಗೆ ಮುಚ್ಚುತ್ತದೆ. ಇಲ್ಲಿ ನಿಮಗೆ ರುಚಿಕರ ಮಸಾಲೆ ಪುರಿ, ಪಾನಿ ಪುರಿ, ಧಾಯಿ ಪುರಿ, ಸಮೋಸ, ಮಸಾಲಾ ಸಿಕ್ಕುತ್ತೆ. ಇಲ್ಲಿನ ರುಚಿಗೆ ಜನ ಮತ್ತೆ ಮತ್ತೆ ಬರುತ್ತಾರೆ. ನೀವು ಕಡಿಮೆ ಬೆಲೆಗೆ ಉತ್ತಮ ರುಚಿಯನ್ನು ಪಡೆಯುತ್ತೀರಿ ಮತ್ತು ಶುಚಿತ್ವವನ್ನು ಸಹ ನಿರ್ವಹಿಸಲಾಗುತ್ತದೆ. ಜನರು ಇಲ್ಲಿನ ರುಚಿಗೆ ಸುಮಾರು ದೂರದಿಂದ ಬಂದು ಇಲ್ಲಿನ ರುಚಿ ಸವಿಯುತ್ತಾರೆ. ಇಲ್ಲಿನ ಮಸಾಲೆ ಇವರೇ ಮನೆಯಲ್ಲಿ ಸೂಚಿಯಾಗಿ ತಯಾರು ಮಾಡ್ತಾರೆ. 17 ವರ್ಷ ಇಂದ ಒಂದೇ ರುಚಿ ಕೊಡುತ್ತಲೇ ಬಂದಿರುವ ಚೌಡೇಶ್ವರಿ ಚಾಟ್ಸ್ ಒಮ್ಮೆ ಭೇಟಿ ಮಾಡಲೇಬೇಕು. ಉತ್ತಮ ಬೆಲೆಗೆ ನೀವು ಉತ್ತಮ ರುಚಿಯನ್ನು ಪಡೆಯುತ್ತೀರಿ. ಒಮ್ಮೆ ಭೇಟಿ ನೀಡಿ ಮತ್ತು ನೀವು ಮತ್ತೆ ಮತ್ತೆ ಭೇಟಿ ನೀಡುತ್ತೀರಿ.
ಇಲ್ಲಿ ಮಸಾಲೆ ಪುರಿ ತುಂಬ ಚೆನ್ನಾಗಿರತ್ತೆ, ಪ್ಲಸ್ ನೀಟ್ನೆಸ್ ಇರುತ್ತೆ. ತುಂಬ ವರ್ಷದಿಂದ ನಾವು ಬರ್ತಿದ್ದೀವಿ, ತುಂಬ ಚೆನ್ನಾಗಿ ಕೊಡ್ತಾರೆ. ಯಾವ ಐಟಮ್ ತೊಗೊಂಡ್ರು ನಿಮಗೆ ತುಂಬ ಚೆನ್ನಾಗಿರತ್ತೆ, ನೀಟ್ನೆಸ್ ಇರುತ್ತೆ. ಪ್ಲಸ್ಸು ಅದೇ ಥರ ನಿಮಗೆ ಪ್ರತಿಯೊಂದು ಕ್ಲೀನ್ನೆಸ್ ಆಗಲಿ, ರೆಸ್ಪೆಕ್ಟ್ ಆಗಲಿ ತುಂಬ ಚೆನ್ನಾಗಿ. ಇಲ್ಲಿ ಮಸಾಲೆ ಪುರಿಯಿಂದ ಹಿಡಿದು ಬೇಲ್ಪುರಿ ಪ್ರತಿಯೊಂದು ಐಟಮು ಚೆನ್ನಾಗಿದೆ. ನನಗೆ ಮಸಾಲೆ ಪುರಿ ತುಂಬ ಇಷ್ಟ ಆಗುತ್ತೆ. ನಾನು ಮಸಾಲೆ ಪುರಿ ಬರ್ತೀನಿ. ನಾನು ಕಮ್ಮಿ ಅಂದ್ರೂ ಇಲ್ಲಿ ಒಂದು 10 ವರ್ಷದಿಂದ ನಾನು ಬರ್ತೀನಿ, 10 ವರ್ಷದಿಂದ ತಿಂತೀನಿ.
ಚೆನ್ನಾಗೈತೆ. ಹುಡುಗ ಬಂದು 17 ವರ್ಷ ತವನು ಆಗ್ತಾವನೆ. ಅಂದರೆ ಚುರುಮುರಿ ಚೆನ್ನಾಗೈತೆ, ಬೇಲ್ಪುರಿ, ಮಸಾಲೆ ಪುರಿ ಎಲ್ಲ ಜನ ಹುಡುಕೊ ಬರ್ತಾರೆ ಸರ್ ಇಲ್ಲಿ. ಇಲ್ಲಿ ಮಾತ್ರ ಯಾಕೆಂದರೆ ಚೆನ್ನಾಗೈತೆ ಐಟಮ್, ಚೆನ್ನಾಗೈತೆ ಅಂತ ಹುಡುಕೊಂಡು ಜನ ಬರ್ತಾರೆ. ಅಂತ ಭಾನುವಾರ ದಿವಸ ಅಂತ ತುಂಬ ರಶ್ ಇರ್ತದೆ. ಇವತ್ತು ಬುಧವಾರ ಅಷ್ಟಾಗಿನ ರಶ್ ಇಲ್ಲ, ಪರವಾಗಿಲ್ಲ. ಐಟಮ್ಗಳೆಲ್ಲ ಚೆನ್ನಾಗೈತೆ ಸರ್. ಇಲ್ಲಿ ಬಂದು ತಿಂದವರು ಚೆನ್ನಾಗೈತೆ ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಚೆನ್ನಾಗಿಲ್ಲ ಅನ್ನೋರು ಯಾರೂ ಇಲ್ಲ. ನೀಟಾಗೈತೆ ಇಲ್ಲೆಲ್ಲ. ಅದು ನೀರು ಕುಡಿಬೇಕಾದ್ರೂ ಅಷ್ಟೇ, ಐಟಮ್ಗಳೆಲ್ಲ ಚೆನ್ನಾಗೈತೆ, ಸ್ವೀಟು ಇದೆಲ್ಲ.
ಸ್ಟಾರ್ಟ್ ಮಾಡ್ರಾ? ಅಂದರೆ ನನ್ನ ಹೆಸರು ಮೋಹನ್ ಅಂತ. ಇಲ್ಲಿ ಆಲ್ಮೋಸ್ಟ್ 16 ವರ್ಷದಿಂದ ನಡೆಸ್ತಿದ್ದಾರೆ. ನಾನಿಲ್ಲಿ ಈ ಏರಿಯಾದಲ್ಲಿ ಬಂದು ಒಂದು ವರ್ಷ ಆಯಿತು. ಒಂದು ವರ್ಷದಿಂದ ನಾನು ಇಲ್ಲಿ ಬರ್ತಾ ಇದ್ದೀನಿ, ಡೈಲಿ ಟೇಸ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ವೆರೈಟಿ ಟೇಸ್ಟ್ ಮಾಡಿದ್ದೀನಿ ನಾನು. ಸೇವ್ ಪುರಿ, ಪಾನಿಪುರಿ, ಹಾಲು ಪುರಿ ಮತ್ತು ಬೇಲ್ಪುರಿ, ಈ ಥರ ಎಲ್ಲ ವೆರೈಟಿ ಟೇಸ್ಟ್ ಮಾಡಿದ್ದೀನಿ. ಡಿಫ್ರೆಂಟ್ ಕೈಂಡ್ ಆಫ್ ಟೇಸ್ಟಸ್ ಇದೆ ಅವ್ರ ಹತ್ರ. ಪ್ರೈಸು ಒಂಥರ ಡಿಫ್ರೆಂಟ್ ಆಗಿದೆ ಆ್ಯಂಡ್ ಮಾಮೂಲಿ ನಮ್ಗೆ ಕಡಿಮೆ ದರದಲ್ಲಿದೆ. ಆ್ಯಂಡ್ ಇದು ನಾನು ಟೇಸ್ಟ್ ವಾರ ಡೈಲಿ ಮಾರ್ಕೆಟಿಂಗ್ ಜಾಬ್ ಮಾಡ್ತಾ ಇರ್ತೀನಿ. ನಾನು ಮಾರ್ಕೆಟಿಂಗ್ ಜಾಬ್ ಮಾಡೋದ್ರಿಂದ ನಾನು ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತೀನಿ. ಯಲಹಂಕದಿಂದ ಈ ಪಾನಿಪುರಿ ತಿನ್ನೋಕ್ಕೆ ಯಲಹಂಕದಿಂದ ಬರ್ತಾ ಇದ್ದೀನಿ. ಆ್ಯಂಡ್ ಟೇಸ್ಟು ತುಂಬ ಚೆನ್ನಾಗಿದೆ, ತುಂಬ ಸಪೋರ್ಟಿವ್ ಆಗಿದೆ. ಆ್ಯಂಡ್ ಎಕ್ಸ್ಟ್ರಾ ಪಾನಿನೂ ಕೊಡ್ತಾರೆ. ಆ್ಯಂಡ್ ಏನು ಬೇಕಾದ್ರೆ ಮಸಾಲ ಹಾಕ್ಕೊಡ್ತಾರೆ, ಮಸಾಲ ಹಾಕ್ತಾರೆ. ಆ್ಯಂಡ್ ಎಲ್ಲ ಟೇಸ್ಟ್ ಡಿಫ್ರೆಂಟಾಗಿ ಟೇಸ್ಟ್ ಹಾಕ್ತಾರೆ. ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟ್ ಇದೆ ಅವ್ರ ಹತ್ರ. ಎಲ್ಲ ಟೇಸ್ಟು ಟೇಸ್ಟ್ ಮಾಡ್ಬೋದು. ಆ್ಯಂಡ್ ಸ್ಪೆಷಲಿ ಒಂದು ಪೀನಟ್ ಮಸಾಲ ಮಾಡ್ತಾರೆ, ಅದು ಚೆನ್ನಾಗಿದೆ. ಆ್ಯಂಡ್ ಎಲ್ಲ ಥರ ವೆರೈಟೀಸು ಮಾಡ್ತಿದ್ದಾರೆ ಅವರು. ಒಂದ್ಸಲ ಬಂದು ಟೇಸ್ಟ್ ಮಾಡಿ. ಇಲ್ಲೇ ಮತ್ತಿಕೆರೆ ಬಸ್ ಸ್ಟ್ಯಾಂಡ್ ಹತ್ರ, ನಿಯರ್ ಬೈ JP park ಹತ್ರ ಬಂದು ಒಂದ್ಸಲ ಟೇಸ್ಟ್ ಮಾಡಿ, ಡಿಫ್ರೆಂಟ್ ಆಗಿದೆ. ಇದು ಎರಡನೇ ಪ್ಲೇಟ್ ತಿಂತಿರೋದು, ತುಂಬ ಟೇಸ್ಟ್ ಆಗಿದೆ. ಆ್ಯಂಡ್ ತುಂಬ ಡಿಫ್ರೆಂಟಾಗಿ ಮಾಡ್ತಾರೆ ಅವರು, ಅದನ್ನು ತುಂಬ ಟೇಸ್ಟ್ ಆಗಿದೆ. ಡೈಲಿ ಬರ್ತಿರ್ತೀನಿ.